ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ತಿಂಡಿ ತಿಂದು ಬೇಜಾರಾಗಿತ್ತು. ಸೊ ಏನಾದರೂ ವೆರೈಟಿಯಾಗಿ ಸ್ಪೆಷಲಾಗಿ ಹಳ್ಳಿ ಸೈಡ್ ಮಾಡೋ ಅಂತಹ ಮಾ ತಿಂಡಿ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ನಾನಿಲ್ಲಿ ಫಸ್ಟ್ ಮಜ್ಜಿಗೆ ಸಾರಿ ರೆಡಿ ಮಾಡಿಕೊಂಡೆ. ಒಂದು ಇಪ್ಪತ್ತು ನಿಮಿಷ ಮುಂಚೆನೇ ನಾನಿಲ್ಲಿ ಅಕ್ಕಿನ ನೆನೆಹಾಕಿಟ್ಕೊಂಡೆ. ಆಮೇಲೆ ಇಪ್ಪತ್ತು ನಿಮಿಷ ಆದಮೇಲೆ ಇಲ್ಲಿ ಹೆಸ್ರು ಕಾಳನ್ನ ಹುರ್ಕೊಂಡೆ. ಒಂದು ಮೂರು ಚಮಚ ಹೆಸ್ರು ಕಾಳು ತೊಗೊಂಡು ಕ್ಲೀನಾಗಿ ಹುರ್ಕೊಂಡು ಅದಾದ ನಂತರ ನಾನು ನೀರೊಳಗೆ ಹಣ ಹಾಕೊಂಡು ಹಾಕ್ಕೊಂಡೆ, ಇದು ಕೂಡ ನೆನ್ಕೊಳ್ಳಿ ಅಂತ. ಇಲ್ಲಿ ಅಕ್ಕಿ ನೆನೆಸಿಕ್ಕಿದ್ದೆ ಅಲ್ವಾ, ಇದು ಆಲ್ರೆಡಿ ಇಪ್ಪತ್ತು ನಿಮಿಷ ಆಗಿತ್ತು. ಈಗ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿನ ತೊಗೊಂಡು ಅರ್ಧ ಅದನ್ನು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈಗೇನು ಇಟ್ಕೊಂಡಿದ್ನಲ್ಲ ಅಕ್ಕಿನ ನೆನೆಸಿಟ್ಕೊಂಡಿರೋದು, ಸ್ವಲ್ಪ ಎಲ್ಲ ಚೆನ್ನಾಗಿ ನೆಂದಿತ್ತು ಆಲ್ರೆಡಿ ಅಕ್ಕಿ, ಅದನ್ನು ಕೂಡ ಹಾಕ್ಕೊಂಡು ಒಂದು ಸತಿ ರುಬ್ಕೊಂಡೆ. ಈಗ ರುಬ್ಬಿದ ನಂತರ ಸ್ವಲ್ಪ ಪುಡಿ ಆಯ್ತಷ್ಟೇ. ಸೊ ನನಗೆ ನೀರು ಬೇಕು ಅಂತ ಅನ್ನಿಸ್ತು, ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ರುಬ್ಕೊಂಡೆ. ಕ್ಲೀನಾಗಿ ಫುಲ್ಲು ನುಣ್ಣಗಾಯಿತು. ಇದಾದ ನಂತರ ಇವತ್ತು ನಾನು ಮಜ್ಜಿಗೆ ಕಡ್ದಿದ್ದೆ, ತುಂಬ ಸ್ವೀಟ್ ಇದ್ವು ಮಜ್ಜಿಗೆ, ಸಖತ್ತಾಗಿದ್ವು. ಸೊ ಅದಕ್ಕೆ ಈ ಐಡಿಯಾ ಬಂದಿದ್ದು. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡೆ. ಇಲ್ಲಿ ಒಗ್ಗರಣೆಗೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಖಾರ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಒಂದು ಸ್ವಲ್ಪ ಈರುಳ್ಳಿ ಜೊತೆಗೆ ಒಂಚೂರು ಉಪ್ಪು ಹಾಕ್ಕೊಂಡು ಬಾಡಿಸಿ, ಒಂಚೂರು ಗೋಲ್ಡನ್ ಕಲರ್ ಬರಲಿ. ಬಾಡಿಸಿದ ನಂತರ ಇಲ್ಲಿ ಹೆಸ್ರು ಕಾಳು ಆಲ್ರೆಡಿ ನಾವು ನೀರಲ್ಲಿ ನೆನೆಸಿದ್ವಿ ಅಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕೊಂಡಾದ್ಮೇಲೆ ನಾವು ಮಜ್ಜಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲೆದು, ಅದನ್ನು ಹಾಕ್ಕೊಂಡು ಸ್ಟಿರ್ ಮಾಡ್ತಾಯಿರ್ರಿ. ಇಲ್ಲಿ ನಾವು ಅಲ್ಲಾಡಿಸ್ತಾನೆ ಇರಬೇಕು ಕೈನ, ಯಾಕಂದರೆ ತಳ ಹಿಡಿದು ಬಿಡುತ್ತೆ. ನಾವು ಅಕ್ಕಿ ಹಾಕ್ಕೊಂಡಿರ್ತೀವಲ್ವ, ಸೊ ಈ ಅಕ್ಕಿ ಹಾಕೋದ್ರಿಂದ ನಾವು ತಳ ಹಿಡಿಬಾರ್ದು ಅಂತ ಯಾವಾಗಲೂ ಸ್ವಲ್ಪ ಸ್ಟಿರ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಮೆಂತ್ಯ ಪುಡಿನೂ ಹಾಕ್ಕೊಂಡೆ, ಘಮ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಸೂಪರಾಗಿ ಬರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ಇಲ್ಲಿ ನೋಡಿ, ಈ ರೀತಿ ಗಟ್ಟಿ ಮಂದ ಬರಬೇಕು. ಹೆಂಗೆ ಮಂದ ಬರ್ತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಮಂದ ಬಂದಿದೆ ಅಂತ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಈ ಚಳಿಗಾಲದಲ್ಲಿ ನೈಟ್ ಟೈಮ್ mudde ಜೊತೆಗೆ ಇಂಥ ಸಾಂಬಾರು ಮಾಡ್ಕೊಂಡು ತಿನ್ನಲಿಕ್ಕೆ ಆಹಾ ಸೂಪರ್. ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಈ ರೀತಿ ಮಾಡಿ ನನಗೆ ಹೇಗಿದೆ ಅಂತ ಹೇಳ್ತೀರಲ್ಲ, ಲಾಸ್ಟಲ್ಲಿ ನಮ್ಮ ಸ್ನೇಹಿತರು ಯಾರೋ ಕೊತ್ತಂಬರಿ ಸೊಪ್ಪು ಬಿಡಬಾರ್ದಲ್ಲ, ಇದನ್ನು ಹಾಕ್ಕೊಂಡು ಕಟ್ ಮಾಡಿಕೊಂಡು ನೋಡಿ ಲಾಸ್ಟಲ್ಲಿ ಹೆಂಗೆ ಕಾಣುತ್ತೆ ಅಂತ. ಈ mudde ಜೊತೆಗೆ ಈ ರೀತಿ ಮಜ್ಜಿಗೆ ಸಾರು ಹಾಕ್ಕೊಂಡು ಊಟ ಮಾಡಿದ್ರೇ ಆಹಾ ಸ್ವರ್ಗ ಅದು. ಅದನ್ನು ಊಟ ಮಾಡಿದವ್ರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.